Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ಅಂತ ಕೇಳ್ಕೊತೀನಿ. ಮತ್ತು ಹೊಸದಾಗಿ ನೋಡ್ತಾ ಇರೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ನಾವು ಯಾವುದೇ ಪೂಜೆನ ಮಾಡಬೇಕು ಅಂದರೆ ಯಾವುದೇ ವಿಘ್ನಗಳು ಬಾರದಂತೆ ಇರಲಿ ಅಂತ ನಾವು ವಿಘ್ನೇಶ್ವರನ ಮೊದಲಿಗೆ ಪೂಜೆ ಮಾಡ್ಕೋಬೇಕಾಗುತ್ತೆ. ನಾವು ಗಣೇಶನ ಪೂಜೆನ ನಿಷ್ಠೆಯಿಂದ ನಾವು ಪೂಜೆ ಮಾಡಿಕೊಂಡು ನಂತರ ನಮ್ಮ ಮನೆ ದೇವ್ರಿಗೂ ಕೂಡ ನಾವು ಪೂಜೆ ಮಾಡಿ ಆಮೇಲೆ ನಾವು ಯಾವ ದೇವರಿಗೆ ಪೂಜೆ ಮಾಡಬೇಕು, ಸಂಕಲ್ಪ ಮಾಡಬೇಕು ಅಂತ ಇರ್ತೀವೋ ಆ ದೇವರಿಗೆ ಪೂಜೆನ ಮಾಡ್ಕೋಬೇಕಾಗುತ್ತೆ. ನಾವು ಗಣೇಶನ ಪೂಜೆ ಮಾಡಬೇಕಾದ್ರೆ ಯಾವಾಗಲೂ ಈ ಸ್ತೋತ್ರನ ನೂರ ಎಂಟು ಬಾರಿ ಹೇಳ್ಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಶು ಸರ್ವದಾ. ಈ ಮಂತ್ರನ ಹೇಳ್ಕೊಂಡು ನೂರ ಎಂಟು ಬಾರಿ ಹೇಳ್ಕೊಂಡು ಪೂಜೆನ ಮಾಡಿದ್ರೆ ಯಾವುದೇ ಪೂಜೆಗಳಲ್ಲಿ ವಿಘ್ನಗಳು ಬಾರದಂತೆ ಗಣೇಶ ನಮ್ಮನ್ನು ಕೈ ಹಿಡಿತಾನೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಗಣೇಶನಿಗೆ ಮೊದಲಿಗೆ ಪೂಜೆನ ಮಾಡ್ಕೋಬೇಕಾಗುತ್ತೆ. ನಂತರ ನಮ್ಮ ಮನೆ ದೇವ್ರಿಗೂ ಕೂಡ ಪೂಜೆ ಮಾಡಿಕೊಂಡು ನಾವು ಯಾವ ದೇವರಿಗೆ ಸಂಕಲ್ಪ ಮಾಡಬೇಕು ಅಂತ ಇರ್ತೀವೋ ಆ ದೇವರಿಗೆ ನಂತರ ನಾವು ಪೂಜೆನ ಮಾಡಬೇಕಾಗುತ್ತೆ. ಇವತ್ತು ಗುರುವಾರ ಆಗಿರೋದ್ರಿಂದ ನಾವು ರಾಯರ ಬಗ್ಗೆ ಸ್ವಲ್ಪ ಹೇಳ್ ಏಳು ವಾರ ಪೂಜೆ ಮಾಡಿದ್ರೆ ಯಾವ ಫಲ ಸಿಗುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ನೀವು ಯಾವುದೇ ಕಾರಣಕ್ಕೂ ರಾಘವೇಂದ್ರ ಸ್ವಾಮಿ ಫೋಟೋ ಇಡೋದಾದರೆ ಈ ರೀತಿ ಹಿಂದೆಗಡೆ ಕಾಮಧೇನು ಇರೋ ಫೋಟೋನ ಇಡಿ, ಮನೆಯಲ್ಲಿ ತುಂಬಾ ಒಳ್ಳೆಯದಾಗುತ್ತೆ. ಕಾಮಧೇನು ಇರೋ ಫೋಟೋನ ತಗೊಂಡು ಬಂದಿಟ್ಟು ಪೂಜೆನ ಮಾಡ್ಕೊಳ್ಳಿ. ಏಳು ವಾರ ಪ್ರತಿ ಗುರುವಾರ ನಾವು ಪೂಜೆನ ಮಾಡ್ತೀವಿ ಅಂತ ಸಂಕಲ್ಪ ಮಾಡ್ಕೊಳ್ಳಿ. ನಿಮ್ಮ ಕಷ್ಟ ಏನೇ ಆಗಿರ್ಬೋದು, ಮನೆಯಲ್ಲಿ ಯಾವುದೇ ರೀತಿ ಅಡೆತಡೆಗಳು, ತೊಂದರೆಗಳು, ಹಣಕಾಸಿನ ಸಮಸ್ಯೆ, ವಿದ್ಯೆ ಸಮಸ್ಯೆ ಯಾವುದೇ ಇರಲಿ ಫ್ರೆಂಡ್ಸ್, ಅದು ಈ ರೀತಿ ಸಂಕಲ್ಪನ ಮಾಡ್ಕೊಳ್ಳಿ. ಕಷ್ಟಗಳು ಪರಿಹಾರ ಆಗಬೇಕು ಅಂದರೆ ರಾಘವೇಂದ್ರ ಸ್ವಾಮಿಗಳ ಹತ್ರ ಸಂಕಲ್ಪ ಮಾಡಿಕೊಂಡು ಏಳು ಗುರುವಾರ ಪೂಜೆನ ಮಾಡ್ಕೊಳ್ಳಿ. ಖಂಡಿತ ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ ಫ್ರೆಂಡ್ಸ್. ರಾಯರನ್ನು ನಂಬಿ ಯಾರೂ ಕೆಟ್ಟವರಿಲ್ಲ. ಹಾಗಾಗಿ ನಾನು ಈ ವ್ರತದ ಬಗ್ಗೆ ಹೇಳ್ತಾ ಇದ್ದೀನಿ. ಯಾವಾಗಲೂ ನೀವು ರಾಘವೇಂದ್ರ ಸ್ವಾಮಿನ ಪೂಜೆ ಮಾಡಬೇಕಾದ್ರೆ ಈ ಮಂತ್ರನ ಹೇಳ್ಕೊಳ್ಳಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ನಮಃ ಅಂತ ನೂರ ಎಂಟು ಬಾರಿ ಹೇಳ್ಕೊಂಡು, ಅಂದರೆ ಗುರುವಾರ, ಮೊದಲಿನ ಗುರುವಾರ ನೀವು ಪೂಜೆ ಸ್ಟಾರ್ಟ್ ಮಾಡ್ತೀರಲ್ಲ, ಆ ದಿನ ಬೆಳಗ್ಗೆ ಐದು ಗಂಟೆಗೆ ಎದ್ದು ಸ್ನಾನನ ಮುಗಿಸಿ ಈ ರೀತಿ ಕಾಮಧೇನು ಇರೋ ಫೋಟೋನ ಇಟ್ಟು ಆ ದೀಪ ದೇ ದೇವ್ರ ಮುಂದೆ ತುಪ್ಪದ ದೀಪನ ಹಚ್ಚಿ. ಯಾವುದೇ ಕಾರಣಕ್ಕೂ ದೀಪ ಹಚ್ಬೇಕಾದ್ರೆ ಕೊಬ್ಬರಿ ಎಣ್ಣೆ ಅಥವಾ ತುಪ್ಪದ ದೀಪದಿಂದ ತುಪ್ಪದಿಂದ ದೀಪನ ಹಚ್ಚಿ. ಮತ್ತು ಈ ಮಂತ್ರಾಕ್ಷತೆಯನ್ನು ಎಡಗೈಯಲ್ಲಿ ಇಟ್ಕೊಂಡು ಅಕ್ಷತೆನ ಬಲಗೈಯಿಂದ ಮುಚ್ಚಿ ನಿಮ್ಮ ಕೋರಿಕೆ ಏನಿದೆ ಅದು ರಾಘವೇಂದ್ರ ಫೋಟೋ ಮುಂದೆ ಕೂತ್ಕೊಂಡು ಸಂಕಲ್ಪನ ಮಾಡ್ಕೊಳ್ಳಿ. ಈ ಅಕ್ಷತೆಯನ್ನು ಕೈಯಲ್ಲಿ ಇಟ್ಟು ಇಟ್ಕೊಂಡು ಯಾವುದೇ ಕಾರಣಕ್ಕೂ ಸಂಕಲ್ಪ ಮಾಡಬೇಕಾದ್ರೆ ಒಂದೇ ಮನಸ್ಸಿನಿಂದ, ಶುದ್ಧ ಮನಸ್ಸಿನಿಂದ ಸಂಕಲ್ಪ ಮಾಡ್ಕೊಳ್ಳಿ. ಖಂಡಿತ ನೀವು ಮಾಡಿದ ಸಂಕಲ್ಪ ಏಳು ವಾರ ಪೂಜೆಗಳಲ್ಲಿ ನಿಮಗೆ ಖಂಡಿತ ನೆರವೇರಿಸ್ತಾನೆ ರಾಘವೇಂದ್ರ ಸ್ವಾಮಿಗಳು. ಮತ್ತೆ ಒಂದು ವಿಷಯ ಹೇಳೋದು ಮರ್ತೋದೆ, ಸ್ನಾ ಸಾರಿ ಸ್ನಾನ ಮಾಡಬೇಕಾದ್ರೆ ನೀವು ಸಂಕಲ್ಪ ಮಾಡಬೇಕು ಪೂಜೆ ಮಾಡಬೇಕು ಅನ್ನೋರು ಆ ಸ್ನಾನದ ನೀರಿಗೆ, ಅಂದರೆ ಸ್ನಾನ ನೀ ಮಾಡಬೇಕಾದ್ರೆ ನಿಮ್ಮ ತಲೆ ಮೇಲೆ ಒಂದು ಉದ್ದರಣೆಯಷ್ಟು ಹಾಲನ್ನು ಹಾಕೊಳ್ಳಿ. ಒಂದು ಉದ್ದರಣೆಯಷ್ಟು ಹಾಲನ್ನು ಹಾಕ್ಕೊಂಡು ಸ್ನಾನ ಮಾಡಿಕೊಂಡು ಬನ್ನಿ. ಖಂಡಿತ ನಿಮ್ಮ ಸಂಕಲ್ಪ ನೆರವೇರುತ್ತೆ.
ರಾಘವೇಂದ್ರ ಸ್ವಾಮಿಗಳಿಗೆ ತಲುಪುತ್ತೆ. ಯಾವುದೇ ಕಾರಣಕ್ಕೂ ಬರೀ ಸ್ನಾನ ಮಾಡಕ್ಕೆ ಹೋಗಬೇಡಿ. ಒಂದು ಉದ್ದರಣೆಯ ಹಾಲನ್ನು ನೀವು ಇಟ್ಕೊಂಡು ಅದನ್ನು ತಲೆಗೆ ಹಾಕೊಂಡು ಸ್ನಾನ ಮಾಡಿಕೊಂಡು ಬಂದು ಸ್ವಚ್ಛತೆಯಿಂದ ಮನೆಯೆಲ್ಲ ಸ್ವಚ್ಛ ಮಾಡಿ ಈ ರೀತಿಯಾಗಿ ಪೂಜೆನ ಮಾಡ್ಕೊಳ್ಳಿ ಫ್ರೆಂಡ್ಸ್. ಖಂಡಿತ ನಿಮ್ಮ ಯಾವುದೇ ಕಷ್ಟ ಇರ್ಬೋದು, ಖಂಡಿತ ನಮ್ಮ ರಾಯರುಗಳು ಅದನ್ನು ಪರಿಹಾರ ಮಾಡೇ ಮಾಡ್ತಾರೆ ಫ್ರೆಂಡ್ಸ್. ಯಾವುದೇ ಕಾರಣಕ್ಕೂ ನೀವು ರಾಯರನ್ನ ನಂಬಿಕೆ ಕೆಟ್ಟವರಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನಮ್ಮ ರಾಯರು ಖಂಡಿತ ನಮ್ಮನ್ನು ಕೈ ಹಿಡ್ದೇ ಹಿಡಿತಾರೆ. ಆದರೆ ನಾವು ಮಾಡೋ ಪೂಜೆ ಪೂಜೆಯಲ್ಲಿ ಶ್ರದ್ಧತೆ ಇರಬೇಕು. ಮತ್ತು ನಾವು ಪೂಜೆ ಮಾಡ್ಬೇಕಾದ್ರೆ ಏಕ ಮನಸ್ಸಿನಿಂದ ಪೂಜೆ ಮಾಡಬೇಕು. ಬೇರೆಯವ್ರ ಬಗ್ಗೆ ಕೆಟ್ಟ ಮಾತಾಡೋದು ಮತ್ತು ಕೆಟ್ಟದಾಗಿ ಬಯಸೋದು ಅದೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ನಾವು ರಾಯರನ್ನ ನಂಬಬೇಕು ಅಂದರೆ ಒಂದೇ ಮನಸ್ಸಿನಿಂದ ನಂಬಿ ಪೂಜೆನ ಮಾಡಬೇಕು. ಅವರಿಗೆ ಈ ರೀತಿ ಬೆಲ್ಲದ ಪಾಯಸ ಅಥವಾ ಬೆಲ್ಲದ ಅನ್ನನ ಸಿಹಿ ಯಾವುದೇ ಆಗಿರ್ಬೋದು ಅದನ್ನು ನೈವೇದ್ಯವಾಗಿ ಮಾಡಿ ನೀವು ಪೂಜೆನ ಮಾಡಿ. ಇಲ್ಲ ನಮಗೆ ನೈವೇದ್ಯ ಮಾಡೋಕ್ಕಾಗಲ್ಲ ಅನ್ನೋರು ಒಂದು ಮೂರು ಥರ ಹಣ್ಣನ್ನಾದರೂ ಇಡಿ. ಇಲ್ಲ ಅದು ಆಗಲ್ಲ ಅನ್ನೋರು ಡ್ರೈ ಫ್ರೂಟ್ಸನ್ನು ಇಟ್ಬಿಟ್ಟು ರಾಘವೇಂದ್ರ ಸ್ವಾಮಿಗಳೇ ನೈವೇದ್ಯ ಮಾಡ್ಬೋದು. ಅಂದರೆ ಬೆಲ್ಲದಿಂದ ಮಾಡಿದ ಸ್ವೀಟ್ ಇಟ್ಟರೆ ತುಂಬಾ ಒಳ್ಳೆಯದು. ಹಾಗಾಗಿ ಬೆಲ್ಲದ ಪಾಯಸ ಅಂದರೆ ಗೋಧಿ ಪಾಯಸನ ಮಾಡಿ ಇಡಿ. ಮತ್ತು ನೀವು ಈ ಪೂಜೆ ಮಾಡಬೇಕು, ರಾಘವೇಂದ್ರ ಸ್ವಾಮಿ ಗುರುವಾರ ಪೂಜೆ ಮಾಡಬೇಕಾದ್ರೆ ಮರಿದೇ ತುಳಸಿ ಕಟ್ಟೆಗೆ ದೀಪನ ಹಚ್ಚಿ ತುಳಸಿ ಕಟ್ಟೆ ಮುಂದೆ ರಂಗೋಲೆ ಹಾಕಿ ತುಳಸಿ ಕಟ್ಟೆನ ಪೂಜೆ ಮಾಡಿ. ಯಾಕಂದರೆ ರಾಘವೇಂದ್ರ ಸ್ವಾಮಿಗಳು ತುಳಸಿ ಕಟ್ಟೆಯಲ್ಲಿ ಐಕ್ಯವಾಗಿದ್ದಾರೆ ಅಂತ ಹೇಳ್ತಾರೆ. ಹಾಗಾಗಿ ರಾಘವೇಂದ್ರ ಸ್ವಾಮಿಗಳು ತುಳಸಿ ಕಟ್ಟೆಯಲ್ಲಿ ಇರ್ತಾರೆ ಅಂತ ಯಾವಾಗಲೂ ನಾವು ಅದನ್ನು ನಂಬಬೇಕು. ತುಳಸಿ ಕಟ್ಟೆಗೆ ಪೂಜೆ ಮಾಡೋದನ್ನು ಖಂಡಿತ ಮರಿಬೇಡಿ. ಮತ್ತು ಹೊಸ್ತಲಿಗೆ ಕೂಡ ಮನೆಯ ಹೊಸ್ತಲಿಗೆ ಅರಿಶಿನ ಕುಂಕುಮ ರಂಗೋಲೆ ಹಚ್ಚಿ ಬಾಗ್ಲಿಗೂ ಕೂಡ ತೋ ಪೂಜೆನ ಮಾಡ್ಕೊಳ್ಳಿ. ಈ ರೀತಿ ಗುರುವಾರ ಪ್ರತಿ ಗುರುವಾರ ಏಳು ವಾರ ನೀವು ಪೂಜೆನ ಮಾಡಿದ್ರೆ ಖಂಡಿತ ನಿಮ್ಮ ಯಾವುದೇ ಕಾರ್ಯಗಳು ನಿರ್ವಿಘ್ನ ವಿಘ್ನ ಇಲ್ದಲೇ ನಿರ್ವಿಘ್ನವಾಗಿ ನಡೆಯುತ್ತೆ ಅಂತ ಹೇಳ್ತೀನಿ. ಮತ್ತೊಮ್ಮೆ ನಾವು ರಾಘವೇಂದ್ರ ಸ್ವಾಮಿನ ನೆನೀತಾ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ರಿಗೂ ಒಳ್ಳೇದು ಮಾಡಲಿ ರಾಘವೇಂದ್ರ.